ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ Pruthvi4u ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ಆಧುನಿಕ ಯುಗದಲ್ಲಿ ಒಂದು ದೇಶ ಬಲಿಷ್ಠವಾಗಿರಬೇಕಾದ್ರೆ ಆ ಒಂದು ದೇಶದ ರಕ್ಷಣಾ ವ್ಯವಸ್ಥೆಯು ಸಹ ಅಷ್ಟೇ ಬಲಿಷ್ಠವಾಗಿರಬೇಕು. ಯಾವ ಸಂದರ್ಭದಲ್ಲಾದರೂ ಯುದ್ಧಗಳು ಸಂಭವಿಸಬಹುದು. ಆ ಒಂದು ಯುದ್ಧಗಳನ್ನು ಎದುರಿಸುವಂತಹ ಸಾಮರ್ಥ್ಯ ಪ್ರತಿಯೊಂದು ದೇಶ ಹೊಂದಿರಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಹೆಚ್ಚು ಹೆಚ್ಚು ಬಂಡವಾಳವನ್ನು ಆ ಒಂದು ಕ್ಷೇತ್ರಕ್ಕೆ ನಾವು ಹೂಡಿಕೆಯನ್ನು ಮಾಡಬೇಕಾಗುತ್ತೆ. ನಾವು ಬೇರೆ ದೇಶಗಳಿಂದ ಉಪಕರಣಗಳನ್ನು, ರಕ್ಷಣಾ ಉಪಕರಣಗಳನ್ನು ಆಮದು ಮಾಡ್ಕೊಳ್ತೀವಿ ಅಂತಂದರೆ ನಮಗೆ ತಗುಲುವ ವೆಚ್ಚ ಬಹಳ ಹೆಚ್ಚಾಗಿರುತ್ತದೆ. ಆದ್ದರಿಂದ ನಮ್ಮ ದೇಶದಲ್ಲಿಯೇ ನಾವು ನಮಗೆ ಎಷ್ಟು ಬೇಕೋ ಅಷ್ಟು ರಕ್ಷಣಾ ಉಪಕರಣಗಳನ್ನು ತಯಾರು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ತಗುಲುವಂಥ ವೆಚ್ಚ ಸಹ ಕಡಿಮೆ ಆಗುತ್ತೆ. ಬೇರೆ ಒಂದು ದೇಶಗಳಿಂದ ಆಮದು ಮಾಡಿಕೊಂಡಾಗ ಅದಕ್ಕೆ ತಗುಲುವಂಥ ವೆಚ್ಚ ತುಂಬ ದುಬಾರಿಯಾಗಿರುತ್ತೆ. ಆ ಆ ನಿಟ್ಟಿನಲ್ಲಿ ಬೇರೆ ದೇಶಗಳಿಂದ ನಮಗೆ ಬೇಕಾದಾಗ ಆ ಒಂದು ಉಪಕರಣಗಳು ದೊರೆಯದಿದ್ದಾಗ, ಬೇರೆ ದೇಶಗಳು ನಮಗೆ ಆಕ್ರಮಣ ಮಾಡಲಿಕ್ಕೆ ಬಂದಾಗ, ಯುದ್ಧ ಉಪಕರಣಗಳಿಲ್ದಾಗ ನಮಗೆ ತುಂಬಾ ಕಷ್ಟ ಆಗುತ್ತೆ. ಆದ್ದರಿಂದ ನಮ್ಮ ದೇಶದಲ್ಲಿಯೇ ನಾವು ಯುದ್ಧ ಉಪಕರಣಗಳನ್ನು ನಾವು ತಯಾರು ಮಾಡಿಕೊಂಡ್ರೆ ಯುದ್ಧಕ್ಕೆ ಯಾವಾಗಲೂ ಸಿದ್ಧರಿದ್ದೇವೆ ಅಂತಂದೇಳಿ ಯಾವುದೇ ಒಂದು ಭಯವಿಲ್ಲದೆ ನಾವು ಯುದ್ಧಕ್ಕೆ ಸಿದ್ಧರಾಗಿರ್ಬೋದು. ಆ ನಿಟ್ಟಿನಲ್ಲಿ ಹೆಚ್ಚು ಹೆಚ್ಚು ಬಂಡವಾಳಗಳನ್ನು ನಾವು ಈ ಒಂದು ರಕ್ಷಣಾ ಕ್ಷೇತ್ರಕ್ಕೆ ಉಪಯೋಗ ಮಾಡೋದ್ರಿಂದ, ಹಾಕೋದ್ರಿಂದ ಬೇರೆ ದೇಶಗಳ ಒಂದು ಆಕ್ರಮಣದಿಂದ ನಾವು ರಕ್ಷಣೆಯನ್ನು ಪಡಿಬೋದು. ಹಾಗೆಯೇ ಬೇರೆ ದೇಶಗಳಿಗೂ ಸಹ ನಮ್ಮ ಒಂದು ರಕ್ಷಣಾ ಉಪಕರಣಗಳ ತಯಾರು ಮಾಡಿರ್ತೀವಲ್ಲ, ಅದನ್ನು ನಾವು ರಫ್ತು ಸಹ ಮಾಡ್ಬೋದು. ಅದರಿಂದ ಹೆಚ್ಚು ಹೆಚ್ಚು ಉದ್ಯೋಗ ಅವಕಾಶಗಳನ್ನು ಸಹ ನಾವು ನೀಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಿದ್ರೆ ಇಷ್ಟು ಪೀಠಿಕೆಯನ್ನು ಹಾಕಿದ ಮೇಲೆ ನಿಮಗೆ ಗೊತ್ತಾಗಿರಬೇಕು, ಇಂದಿನ ವಿಡಿಯೋದಲ್ಲಿ ನಾನು ರಕ್ಷಣಾ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಿರುವಂತಹ Zen technology ಎಂಬ ಕಂಪನಿ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಆ ಕಂಪನಿ ಯಾವಾಗ ಶುರುವಾಯಿತು, ಯಾವ ಒಂದು ಕಾರ್ಯಗಳನ್ನು ಅದು ನಿರ್ವಹಿಸ್ತಾ ಇದೆ ಅಂತಂದೇಳಿ ನೋಡೋಣ ಬನ್ನಿ. ಈ ಡಿಫೆನ್ಸ್ ಅಥವಾ ರಕ್ಷಣಾ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ Zen technology ಎಂಬ ಕಂಪನಿಯು 1993ರಲ್ಲಿ ಸ್ಥಾಪನೆಯಾಯಿತು. ಭಾರತದಲ್ಲಿ ಇದರ ಒಂದು ಪ್ರಧಾನ ಕಚೇರಿ ಇದೆ. UAE ಮತ್ತು USAಗಳಲ್ಲೂ ಸಹ ಇದರ ಕಚೇರಿಯನ್ನು ಕಾಣ್ತಾ ಇದ್ದೀವಿ. ಹಾಗಿದ್ರೆ ಈ Zen technology ಏನಿದೆ, ಇದು ಯಾವ್ಯಾವ ಪ್ರಾಡಕ್ಟ್ಗಳನ್ನು ತಯಾರು ಮಾಡುತ್ತೆ, ಹಾಗೆಯೇ ಅವು ಹೇಗೆ ಕೆಲಸ ಕಾರ್ಯನಿರ್ವಹಿಸ್ತಾ ಇದೆ ಅಂತಂದೇಳಿ ನೋಡೋಣ ಬನ್ನಿ. ಈ Zen technology 5 ಕ್ಷೇತ್ರಗಳಲ್ಲಿ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಆ 5 ಕ್ಷೇತ್ರಗಳಂದರೆ ಡ್ರೋನ್ ವಿರೋಧಿ ವ್ಯವಸ್ಥೆ, ಯುದ್ಧ ತರಬೇತಿ ಕೇಂದ್ರ, ಲೈವ್ ರೇಂಜರ್ಗಳು, ಹಾಗೆಯೇ ಲೈವ್ ಸಿಮ್ಯುಲೇಷನ್, ಹಾಗೆಯೇ ವರ್ಚುವಲ್ ಸಿಮ್ಯುಲೇಷನ್. ಮೊದಲಿಗೆ ನಾವು ಡ್ರೋನ್ ವಿರೋಧಿ ವ್ಯವಸ್ಥೆಯಲ್ಲಿ ಡ್ರೋನ್ ಯಾವ ಮಾದರಿಯದು ಎಂದು ಪತ್ತೆ ಹಚ್ಚುವುದು, ಹಾಗೆಯೇ ನಿಷ್ಕ್ರಿಯ ಕಣ್ಗಾವಲು, ಕ್ಯಾಮರಾ ಸಂವೇದಕಗಳು ಮತ್ತು ತಟಸ್ಥೀಕರಣ ಮೇಲೆ ಟ್ರ್ಯಾಕಿಂಗ್ನಲ್ಲಿ ಕಾರ್ಯನಿರ್ವಹಿಸುತ್ತೆ. ಹಾಗೆಯೇ ಎರಡನೆಯದು ಯುದ್ಧ ತರಬೇತಿ ಕೇಂದ್ರ. ಯುದ್ಧ ಸಿದ್ಧ ಸೈನಿಕರನ್ನು ಅಭಿವೃದ್ಧಿಪಡಿಸಲು ಮತ್ತು ನಿರ್ವಹಿಸಲು Zen technologies live, virtual, ರಚನಾತ್ಮಕ ಮತ್ತು ಮಿಶ್ರ ರಿಯಾಲಿಟಿ ಯುದ್ಧ ತರಬೇತಿ ವ್ಯವಸ್ಥೆಗಳ ವಿಸ್ತಾರವಾದ ಪೋರ್ಟ್ಫೋಲಿಯೋವನ್ನು ಉತ್ಪಾದಿಸುತ್ತದೆ. ಹಾಗೆಯೇ ಮೂರನೇದು ಲೈವ್ ರೇಂಜರ್ಗಳು. ಝೆನ್ ಸ್ಮಾರ್ಟ್ ಟಾರ್ಗೆಟ್ ಸಿಸ್ಟಮ್ ಒಂದು ಎಲೆಕ್ಟ್ರೋಮೆಕಾನಿಕಲ್ ಉಪಕರಣವಾಗಿದ್ದು, ಸಾಫ್ಟ್ವೇರ್ ಉಪಯೋಗ ಮಾಡಿಕೊಂಡು ಚಾಲನೆ ಮಾಡಬಹುದಾಗಿದೆ.
ಅಕೌಸ್ಟಿಕ್.
ಪ್ರೊಜೆಕ್ಟೈಲ್ ಪತ್ತೆ ಮತ್ತು ವರದಿ ಮಾಡುವ ವ್ಯವಸ್ಥೆಯನ್ನು ಹೊಂದಿದ್ದು, ಸಣ್ಣ ಶಸ್ತ್ರಾಸ್ತ್ರಗಳನ್ನು ನೇರವಾಗಿ ಹಾರಿಸಲು ಹೊರಾಂಗಣ ವ್ಯಾಪ್ತಿಯಲ್ಲಿ ಬಳಸಲು ವಿನ್ಯಾಸಗೊಳಿಸಲಾಗಿದೆ. ಈ ಉಪಕರಣಗಳು ಎರಡು ಮಾದರಿಯಲ್ಲಿವೆ. ಹಾಗೆಯೇ ನಾಲ್ಕನೇದು ನೋಡೋದಾದರೆ, ಲೈವ್ ಸಿಮ್ಯುಲೇಷನ್ನಲ್ಲಿ ಝೆನ್ ಆ್ಯಕ್ಟ್ಸನ್ನು ಯಾಂತ್ರೀಕೃತ ಪಡೆಗಳ ಕ್ಷೇತ್ರ ಕರಕುಶಲತೆ, ಯುದ್ಧ ಕವಾಯತುಗಳು ಮತ್ತು ಯುದ್ಧ ತಂತ್ರ ಮತ್ತು ಬಂದೂಕು ಕಾರ್ಯವಿಧಾನಗಳಲ್ಲಿ ತರಬೇತಿ ಅವಶ್ಯಕತೆಗಳನ್ನು ಪೂರೈಸಲು ವಿನ್ಯಾಸಗೊಳಿಸಲಾಗಿದೆ. ಇದು ಸಿಮ್ಯುಲೇಟೆಡ್ ಯುದ್ಧ ಕದನಗಳಲ್ಲಿ ಉಪಯುಕ್ತವಾಗಿದೆ. ಐದನೇದು ನೋಡೋದಾದರೆ, ವರ್ಚುವಲ್ ಸಿಮ್ಯುಲೇಷನ್ನಲ್ಲಿ ಝೆನ್ ಅವೇಸಿಮ್ ಎಂಬುದು ಅತ್ಯಾಧುನಿಕ ಬಂದೂಕು ಸಿಮ್ಯುಲೇಟರ್ ಆಗಿದ್ದು, ಅದು ಒಳಾಂಗಣದಲ್ಲಿ ಸಣ್ಣ ಶಸ್ತ್ರಾಸ್ತ್ರಗಳ ಗುಂಡಿನ ಶ್ರೇಣಿಯನ್ನು ಮರುಸೃಷ್ಟಿ ಮಾಡುತ್ತದೆ. ಇದು ವಿಶೇಷ ಪಡೆಗಳು ಮತ್ತು ಕಮಾಂಡೋಗಳಿಗೆ ನೇಮಕಾತಿ ಮಾಡಿಕೊಳ್ಳುವವರಿಗೆ ತರಬೇತಿ ನೀಡುವ ಗುರಿಯನ್ನು ಹೊಂದಿದೆ. ಫ್ರೆಂಡ್ಸ್, ಹಾಗಿದ್ದರೆ ಈ ಒಂದು ಝೆನ್ ಟೆಕ್ನಾಲಜಿ ಕಂಪನಿ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಹಂಚ್ಕೊಂಡಿದ್ದೀನಿ. ಈ ರೀತಿಯ ಕಂಪನಿಗಳಿಗೆ ನಮ್ಮ ದೇಶದ ಸರ್ಕಾರ ಹೆಚ್ಚು ಹೆಚ್ಚು ಬಂಡವಾಳವನ್ನು ಹೂಡಿಕೆ ಮಾಡಬೇಕು. ಇದರಿಂದ ನಮ್ಮ ದೇಶದ ರಕ್ಷಣೆಯನ್ನು ನಾವು ಉಪಕರಣಗಳಿಂದ ಬೇರೆ ದೇಶದ ಆಕ್ರಮಣದಿಂದ ರಕ್ಷಣೆ ಮಾಡ್ಕೋಬೋದು. ಅದೇ ರೀತಿ ಉದ್ಯೋಗ ಅವಕಾಶಗಳು ಸಹ ಹೆಚ್ಚಾಗುತ್ತೆ. ಇದರಿಂದ ನಾವು ಈ ಒಂದು ಉಪಕರಣಗಳು ಹೆಚ್ಚಾಗಿ ತಯಾರು ಮಾಡೋದ್ರಿಂದ ಬೇರೆ ದೇಶಗಳಿಗೂ ಸಹ ರಫ್ತನ್ನು ಮಾಡ್ಬೋದು. ಈ ನಿಟ್ಟಿನಲ್ಲಿ ಇಂಥ ಒಂದು ಕಂಪನಿಗಳಿಗೆ ಪ್ರೋತ್ಸಾಹವನ್ನು ಕೊಡಬೇಕು, ಬಂಡವಾಳನ ಹೂಡಿಕೆಯನ್ನು ಮಾಡಬೇಕು ಅಂತಂದೇಳಿ ತಿಳಿಸ್ತಾ, ಇಂದಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಹೇಗಿತ್ತು ಅಂತಂದೇಳಿ ತಿಳಿಸಿ. ಹಾಗಿದ್ರೆ ಮತ್ತೊಂದು ಮಾಹಿತಿಯೊಂದಿಗೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್.